ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಶಿವಯೋಗಿ ಸಿದ್ದರಾಮೇಶ್ವರರ ಒಂದು ವಚನವನ್ನು ನಾವು ನೋಡೋಣ. ನರ ಜನ್ಮಕ್ಕೊಮ್ಮೆ ಬಂದ ಬಳಿಕ, ನರ ಜನ್ಮಕ್ಕೊಮ್ಮೆ ಬಂದ ಬಳಿಕ ಗುರುವಿನ ಕುರುಹ ಕಾಣಬೇಕು, ಗುರುವಿನ ಕುರುಹ ಕಾಣಬೇಕು. ಗುರುವಿನ ಕುರುಹು ತಾ ಕಂಡ ಬಳಿಕ, ಗುರುವಿನ ಕುರುಹು ತಾ ಕಂಡ ಬಳಿಕ ಶಿಷ್ಯನಾಗಿ ಗುರುಕರ ಜಾತನಾಗಬೇಕು, ಶಿಷ್ಯನಾಗಿ ಗುರು ಕರ ಜಾತನಾಗಬೇಕು. ಗುರು ಕರ ಜಾತನಾದ ಬಳಿಕ ಗುರು ಸ್ವರೂಪವಾಗಬೇಕು. ಗುರು ಕರ ಜಾತನಾದ ಬಳಿಕ ಗುರು ಸ್ವರೂಪವಾಗಬೇಕು. ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಪಾದಪದ್ಮದಲ್ಲಿ, ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಪಾದ ಪದ್ಮದಲ್ಲಿ ಐಕ್ಯವ ಗಳಿಸಬೇಕು ಗಟಿವಾಳಯ್ಯ, ಐಕ್ಯವ ಘಟಿಸಬೇ ಗಳಿಸಬೇಕು ಗಟಿವಾಳಯ್ಯ. ಇಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ಇಲ್ಲಿ ಏನು ಹೇಳ್ತಾರೆ ಅಂದ್ರೆ, ಈ ಲಿಂಗಾಯತ ಧರ್ಮದ ಒಂದು ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಆ ಸೃಷ್ಟಿಕರ್ತ ಪರಮಾತ್ಮನಲ್ಲಿ ನಾವು ಒಡವೆರೆದು ಒಂದಾಗೋದು ಅಂತ ನಾವು ಹೇಳ್ತೀವಿ. ಅದೆಲ್ಲ ಆಗಬೇಕಾಗಿತ್ತು ಅಂದ್ರೆ ಅದಕ್ಕೂ ಪೂರ್ವದಲ್ಲಿ ಕೆಲವೊಂದು ಕ್ರಿಯೆಗಳದಾವೆ ನಮಗೆ, ಅಂದರೆ ಕೆಲವೊಂದು ಕೆಲಸಗಳದಾವೆ. ಅದಕ್ಕೆ ಅವರು ಏನು ಹೇಳ್ತಿದಾರೆ ಅಂದ್ರೆ, ನರ ಜನ್ಮಕ್ಕೊಮ್ಮೆ ಬಂದ ಬಳಿಕ, ಅಂದರೆ ಈ ಮನುಷ್ಯ ನಾಗಿ ಈ ಮನುಷ್ಯ ಜನ್ಮಕ್ಕೆ ಬಂದ ಬಾಳ ಬಂದ ಮೇಲೆ ಆತ ಅಲ್ಲಿ ಹೇಳ್ತಿದಾರೆ ನರ ಜನ್ಮ ಒಂದು ಅರಿವಿನ ಜನ್ಮ ಅಂತ ಹೇಳ್ತಾರೆ. ಆದರೆ ಎಷ್ಟೋ ಜನ ಅರಿವನ್ನು ಪಡ್ಕೊಳ್ಳದೆ ಹಾಗೆ ಅರಿವುಗೇಡಿಗಳಾಗಿ ಹೋಗಿಬಿಡ್ತಾರೆ. ಆದರೆ ಇಲ್ಲಿ ಏನು ಹೇಳ್ತಾರಂದ್ರೆ, ನರ ಜನ್ಮಕ್ಕೆ ಬಂದಿದ್ದೇವೆ ನಾವು, ಈ ಜನ್ಮಕ್ಕೆ ನಾವು ಬಂದಿದ್ದೇವೆ ಅಂತ ಮೇ ಅಂದ ಮೇಲೆ ಅಲ್ಲಿ ನಾವು ಏನು ಮಾಡಬೇಕಂದ್ರೆ ಗುರುವಿನ ಕುರುಹ ಕಾಣಬೇಕು. ಅಂದರೆ ಅಲ್ಲಿ ಒಬ್ಬ ಶ್ರೇಷ್ಠವಾದ ಗುರುವನ್ನು ನಾವು ಆಯ್ಕೆ ಮಾಡಬೇಕು. ಆ ಗುರು ಯೋಗ್ಯ ಅದಾನೋ ಇಲ್ಲೋ ಅನ್ನೋದನ್ನು ನಾವು ತಿಳ್ಕೋಬೇಕು. ಆದರೆ ಸಾಮಾನ್ಯವಾಗಿ ಈ ದಿನಮಾನದಲ್ಲಿ ಆ ಕಾವಿ ಬಟ್ಟೆಗಳನ್ನು ಹಾಕ್ಕೊಂಡು ಅಡ್ಡಾಡೋರಷ್ಟೇ ಗುರುಗಳು ಅಂತ ಹೇಳಿ ನಾವು ತಿಳ್ಕೊಂಡಿದ್ದೀವಿ. ಅದು ಶುದ್ಧ ತಪ್ಪು. ಯಾರು ಒಬ್ಬ ಮನುಷ್ಯ ತನ್ನ ಆಚಾರ ವಿಚಾರದಿಂದ ಸದ್ಗುಣನಾಗಿರ್ತಾನ ಅವನು ಒಬ್ಬ ಗುರುವಿನೇ. ಆದರೆ ಕೇವಲ ಒಬ್ಬ ಕಾವಿ ಬಟ್ಟೆ ತೊಟ್ಟವ ಮಾತ್ರ ಅಲ್ಲಿ ಗುರುನೂ ಅಲ್ಲ, ಆತ ಸನ್ಯಾಸಿನೂ ಅಲ್ಲ.
ಆದರೆ ಯಾರು ಒಂದು ಅರಿವಿನ ಮಾರ್ಗದಲ್ಲಿ ನಡೀತಾ ಇರ್ತಾರಲ್ಲ, ಅಂತಹ ಒಬ್ಬ ಗುರುವನ್ನು ನಾವು ಏನು ಮಾಡಬೇಕು ಅಂತಾರೆ ಅವರು, ಅಲ್ಲಿ ಆಯ್ಕೆ ಮಾಡ್ಕೋಬೇಕು, ಅದನ್ನು ಕಂಡುಕೋಬೇಕು. ಅಂದರೆ ನಮ್ಮ ಅರಿವಿನಿಂದ ಅದನ್ನು ನಾವು ಕಂಡುಕೋಬೇಕು ಅಂತ ಹೇಳಿ ಇಲ್ಲಿ ಸಿದ್ದರಾಮೇಶ್ವರರು ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ಗುರುವಿನ ಕುರುಹತ ಕಂಡ ಬಳಿಕ, ಅಂದ್ರೆ ಅಲ್ಲಿ ನಮಗೆ ಒಳ್ಳೆಯ ಗುರು ದೊರಕಿದ ಅಂತ ಕೇಳಿದಾಗ, ಆ ಗುರುವಿನ ಅನುಗ್ರಹ ನಮಗಾತು ಅಂತ ಕೇಳಿದಾಗ ಅಲ್ಲಿ ಏನಾಗಬೇಕಂದ್ರೆ ಅಂತಹ ಗುರುವಿಗೆ ನಾವು ಶಿಷ್ಯರಾಗಬೇಕಂತ. ಆ ಗುರುವಿನ ಶಿಷ್ಯರಾಗಿ ಗುರುಕರ ಜಾತನಾಗಬೇಕು. ಅಂದ್ರೆ ಅಲ್ಲಿ ಕರಕಲ ಕರಕಮಲ ಸಂಜಾತರು ಅಂತ ಹೇಳ್ತಾರೆ. ಅಂದ್ರೆ ಆ ಗುರುವಿನ ಮಕ್ಕಳಾಗಬೇಕು ನಾವು. ಆ ಶಿಷ್ಯ ಗುರು ಶಿಷ್ಯರ ಸಂಬಂಧ ಅಂದರೆ ಹೇಗೆ ಅಂದರೆ ಒಂದು ತಂದೆ ಮಕ್ಕಳ ಸಂಬಂಧದಂತೆ ಇರಬೇಕು. ಹಾಗೆ ನಾವು ಆ ಗುರುವಿನ ಮಕ್ಕಳಾಗಿ ನಾವು ಅಲ್ಲಿ ನಾವು ಗುರುವಿನ ಒಂದು ಅನುಗ್ರಹವನ್ನು ನಾವು ಅಲ್ಲಿ ಪಡಿಬೇಕಾಗ್ತದೆ. ಮುಂದೆ ಏನು ಹೇಳ್ತಾರೆ ಅವರು, ಗುರು ಕರ ಜಾತನಾದ ಬಳಿಕ ಗುರು ಸ್ವರೂಪವಾಗಿ, ಇದು ಬಹಳ ಮುಖ್ಯವಾಗಿದ್ದು. ಅಲ್ಲಿ ಗುರುವಿನ ಒಂದು ಅನುಗ್ರಹ ಆದಮೇಲೆ, ಗುರುವಿನ ಒಂದು ಮಾರ್ಗದರ್ಶನ ಆದಮೇಲೆ, ಗುರು ಒಂದು ನಮಗೆ ಅರಿವನ್ನು ಕೊಟ್ಟ ಮೇಲೆ ಅಲ್ಲಿ ಮತ್ತೇನಾಗಬೇಕಂತಾರೆ ಅವರು, ಮತ್ತೆ ನಾವು ಗುರು ಆಗಬೇಕು ಅಂತ ಹೇಳ್ತಾರೆ. ಇದು ಬಹಳ ಮುಖ್ಯವಾದಂಥದ್ದು ಒಂದು ಲಿಂಗಾಯತ ಧರ್ಮದಲ್ಲಿ. ಇಲ್ಲಿ ಜ್ಯೋತಿ ಮುಟ್ಟಿ ಜ್ಯೋತಿ ಆಗೋದು ಒಂದು ಲಿಂಗಾಯತ ಧರ್ಮದ ಒಂದು ಮಹಾ ಕೊಡುಗೆ, ಗುರು ಬಸವಣ್ಣನವರು ಕೊಟ್ಟಂಥ ಒಂದು ಮಹಾ ಕೊಡುಗೆ ಕೊಡುಗೆ. ಇಲ್ಲಿ ಕೇವಲ ಗುರು ಗುರು ಆಗೇ ಇದ್ದ, ಶಿಷ್ಯ ಶಿಷ್ಯ ಆಗೇ ಇದ್ದ ಅಂದ್ರೆ ಅಲ್ಲಿ ಏನೂ ಪ್ರಯೋಜನ ಇಲ್ಲ. ಹೇಗೆ ಒಂದು ಜ್ಯೋತಿಯನ್ನು ಊದುಬತ್ತಿ ಹಚ್ಚಿದಾಗ ಅದು ಊದುಬತ್ತಿ ಏನಾಗ್ತತಿ, ತನ್ನ ಒಂದು ಸಮಯದವರೆಗೆ ಸುಟ್ಟು ಬೂದಿಯಾಗಿ ಹೋಗಿಬಿಡ್ತತಿ. ಆದರೆ ಒಂದು ಜ್ಯೋತಿಯಿಂದ ಮತ್ತೊಂದು ಜ್ಯೋತಿ ಹಚ್ಚಿದಾಗ ಮತ್ತು ಆ ಜ್ಯೋತಿಯಿಂದ ಮತ್ತೆ ಅನೇಕ ಜ್ಯೋತಿಗಳನ್ನು ಹತ್ತಿಸುವಂಥ ಒಂದು ಅವಕಾಶ ನಮ್ಮ ಲಿಂಗಾಯತ ಧರ್ಮದಲ್ಲಿ ಗುರು ಬಸವಣ್ಣನವರು ಕೊಡಮಾಡಿದ್ದಾರೆ. ಅದಕ್ಕೆ ಇಲ್ಲಿ ಜ್ಯೋತಿ ಮುಟ್ಟಿ ಜ್ಯೋತಿ ಆಗಬೇಕು. ಹಾಗೆ ಗುರುವನ್ನು ಮುಟ್ಟಿ ಗುರುಕರ ಜಾತನಾಗಿ ಆ ಗುರು ಕರುಣವನ್ನು ಪಡ್ಕೊಂಡು ಮುಂದೆ ಏನಾಗಬೇಕಂದ್ರೆ ಆತನೂ ಸಹಿತ ಒಂದು ಗುರುವಿನ ಸ್ಥಾನಕ್ಕೆ ಏರಬೇಕು ಅನ್ನೋದನ್ನು ಇಲ್ಲಿ ಸಿದ್ದರಾಮೇಶ್ವರರು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ಅದೇ ರೀತಿ ಮುಂದೆ ಏನು ಹೇಳ್ತಾರಂದ್ರೆ ಅಲ್ಲಿ ತಾನು ಅಲ್ಲಿ ಗುರು ಸ್ವರೂಪವಾಗಿ ಮುಂದೆ ಏನು ಮಾಡಬೇಕಂದ್ರೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಪಾದ ಪದ್ಮದಲ್ಲಿ ಐಕ್ಯಗಳಿಸಬೇಕು. ಇದು ಕೊನೆಯದಾಗಿ ಅಲ್ಲಿ ಒಳ್ಳೆಯ ಗುರುವನ್ನು ಆಯ್ಕೆ ಮಾಡ್ಕೋಬೇಕು, ಆ ಗುರುವಿನ ಅನುಗ್ರಹ ಪಡಿಬೇಕು, ಮತ್ತು ಆತನ ಕರಕಮಲ ಜಾತರಾಗಬೇಕು, ಮುಂದೆ ತಾನೇ ಗುರು ಆಗಬೇಕು. ತಾನೇ ಗುರು ಆದಮೇಲೆ ಆ ಸೃಷ್ಟಿಕರ್ತ ಪರಮಾತ್ಮನಲ್ಲಿ ಹೇಗೆ ಐಕ್ಯ ಆಗೋದು, ಹೇಗೆ ನಾವು ಆತನಲ್ಲಿ ಬೆರೆಯೋದು ಅನ್ನೋದನ್ನು ಅಲ್ಲಿ ಸಾಧಿಸಬೇಕು ಅಂತ ಹೇಳಿ ಇಲ್ಲಿ ಸಿದ್ದರಾಮೇಶ್ವರರು ಈ ವಚನದಲ್ಲಿ ನಮಗೆ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಒಂದು ಲಿಂಗಾಯತ ಧರ್ಮದ ಒಂದು ಸದುದ್ದೇಶ, ಈ ಬೇರೆ ಬೇರೆ ಪಂಥದಲ್ಲಿ ಬೇರೆ ಬೇರೆ ಧರ್ಮದಲ್ಲಿ ಅಲ್ಲಿ ಏನು ಹೇಳ್ತಾರೆ ಅಂದರೆ, ನಾವು ಗುರುಗಳಾಗೇ ಇರ್ತೇವೆ, ನೀವು ಹಾಗೆ ಶಿಷ್ಯರಾಗಿ ನಮ್ಮ ಸೇವೆಯನ್ನು ಮಾಡ್ತಾ ಇರ್ರಿ ಅಂತ ಹೇಳ್ತಾರೆ. ಆ ಒಂದು ಪರಂಪರೆಯನ್ನು ಈಗಿನ ಕೆಲ ಜಂಗಮರು ಅದನ್ನೇ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಅದರ ಮೂಲ ತತ್ವವನ್ನು ನಮಗೆ ತಿಳಿಪಡಿಸ್ತಾ ಇಲ್ಲ ಅವರು. ವಚನ ಸಾಹಿತ್ಯದಲ್ಲಿ ಏನಿದೆ, ಗುರು ಬಸವಣ್ಣನವರು ಹೇಳಿದ್ದಾರೆ, ಶರಣರು ಏನು ಹೇಳಿದ್ದಾರೆ, ಅದನ್ನೆಲ್ಲ ನಮಗೆ ತಿಳಿಸೋದೇ ಇಲ್ಲ ಅವರು. ನಾವು ಒಂದು ಗುರುವಿನ ಮಂತ್ಯಾನದಲ್ಲಿ ಹುಟ್ಟೇವಿ, ಅದಕ್ಕೆ ಅವರೇ ಗುರುಗಳಾಕ್ಯಂತ ಹೋಗ್ತೇವೆ, ನೀವು ಹಂಗೆ ಶಿಷ್ಯರಾಗಿ ನಮ್ಮ ಸೇವೆ ಮಾಡ್ಕೊಂತ, ನಮ್ಮ ಕಾಣಿಕೆ ಕೊಡ್ಕೊಂತ, ನಮ್ಮನ್ನು ಹೊತ್ತು ತಿರುಗಿಕ್ಯಂತ, ನಮ್ಮ ಪಾದ ಪೂಜೆ ಮಾಡ್ಕೊಂತ ನೀವು ಹಿಂಗೆ ಅಡ್ಡಾಡ್ರಿ ಅಂತ ಹೇಳ್ತಾರೆ ಹೊರತು ಅದರ ಮೂಲ ತತ್ವದ ಬಗ್ಗೆ ಅವರು ತಿಳಿಪಡಿಸೋದಿಲ್ಲ. ಆದರೆ ಮೂಲ ತತ್ವ ಏನಿದೆ ಇಲ್ಲ ಇಲ್ಲಿ ಲಿಂಗಾಯತ ಧರ್ಮದಲ್ಲಿ, ಅಲ್ಲಿ ಒಂದು ಗುರು ಮುಟ್ಟಿ ತಾನು ಗುರು ಆಗಬೇಕು, ಗುರು ಆಗಿ ತಾನು ಒಂದು ಐಕ್ಯವಾಗುವಂಥ ಒಂದು ಸಾಧನೆಯನ್ನು ಸಿದ್ಧಿಸಿಕೊಳ್ಬೇಕು. ಅದು ಒಂದು ಲಿಂಗಾಯತ ಧರ್ಮದ ಒಂದು ಗುರು ಬಸವಣ್ಣನವರು ಕೊಟ್ಟಂಥ ಒಂದು ಕೊಡುಗೆ. ಅದಕ್ಕೋಸ್ಕರ ನಾವು ಈಗಿನ ಆ ಜಂಗಮರು ಹೇಳುವ ಹಾಗೆ, ನಾವು ಆ ಸ್ವಾಮಿಗಳು ಹೇಳುವ ಹಾಗೆ ನಾವು ಕೇವಲ ಅವ್ರನ್ನೇ ಹೊತ್ತು ಮರೆಸೋದಲ್ಲ, ಅಲ್ಲಿ ಅಲ್ಲಿ ನಾವು ಸಹಿತ ಅಲ್ಲಿ ಆ ಸ್ಥಾನಕ್ಕೆ ಏರಬೇಕಾಗಿತ್ತು ಅಂದಾಗ ನಾವೇನು ಮಾಡಬೇಕು, ಅಲ್ಲಿ ನಾವು ವಚನಗಳನ್ನು ಓದಬೇಕಾಗ್ತದೆ. ಅದಕ್ಕೆ ಗುರು ಬಸವಣ್ಣನವರು ಹೇಳ್ತಾರೆ ಒಂದು ಕಡೆ, ಕರಿಯ ಕೆಂಚನ ನೆನೆದರೆ ಕೆಂಚನಾಗಬಲ್ಲನೆ, ಕೆಂಚ ಕರಿಯನ ನೆನೆದರೆ ಕರಿಯನಾಗಬಲ್ಲನೆ, ದರಿದ್ರ ಸಿರಿವಂತನ ನೆನೆದರೆ ಸಿರಿವಂತನಾಗಬಲ್ಲನೆ, ಸಿರಿವಂತ ದರಿದ್ರ ನೆನೆದರೆ ದರಿದ್ರನಾಗಬಲ್ಲನೆ, ಮುನ್ನಿನ ಪುರಾತನರ ನೆನೆದು ಧನ್ಯವಾದವೆಂಬುವರ ಮಾತ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿ ಅವರು ಅಲ್ಲಿ ಹೇಳ್ತಾರೆ. ಕೇವಲ ಅವರನ್ನು ನೆನೆದ ಮಾತ್ರಕ್ಕೆ ನಾವು ಆ ಸ್ತರಕ್ಕೆ ಹೋಗೋದಿಲ್ಲ, ಅಲ್ಲಿ ಸಹಿತ ನಮ್ಮ ಸಾಧನೆ ಇದೆ. ಆ ಸಾಧನೆ ಇದ್ದಾಗ ಅದನ್ನು ಸಾಧನೆ ಮಾಡ್ತಾ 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 ಹೋದಾಗ ನಾವು ಒಬ್ಬ ಗುರುವನ್ನು ಆಯ್ಕೆ ಮಾಡಿಕೊಂಡು ಆ ಗುರುವಿನಿಂದ ಮಾರ್ಗದರ್ಶನ ಪಡ್ಕೊಂಡು ಮತ್ತೆ ನಾವು ಒಬ್ಬ ಒಂದು ಗುರುವಿನ ಸ್ಥಾನಕ್ಕೇರಿ ಮುಂದೆ ಒಂದು ಐಕ್ಯ ಸ್ಥಿತಿಗೆ ಹೋಗಬೇಕು ಅನ್ನೋದು ಒಂದು ಲಿಂಗಾಯತ ಧರ್ಮದ ಸದುದ್ದೇಶ, ಮೂಲ ಉದ್ದೇಶ. ಇದು ಗುರು ಬಸವಣ್ಣನವರು ಕೊಟ್ಟಂಥ ಒಂದು ಮಹಾ ದೊಡ್ಡ ಒಂದು ತತ್ವ. ಅದಕ್ಕೋಸ್ಕರ ನಾವು ಸಹಿತ ಅಂತಹ ಒಂದು ಜ್ಞಾನ ನಮಗೆ ಬರಬೇಕಾಗಿತ್ತು ಅಂತ ಕೇಳಿದ ಮತ್ತೆ ನಾವು ಅಲ್ಲಿ ಏನು ಮಾಡಬೇಕು? ವಚನಗಳನ್ನು ಮೊರೆ ಹೋಗಬೇಕಾಗ್ತದೆ, ವಚನಗಳನ್ನು ಓದಬೇಕಾಗ್ತದೆ. ವಚನ ಓದಿ ಪಚನ ಮಾಡಿಕೊಳ್ಳಬೇಕಾಗ್ತದೆ. ಆವಾಗ ಮಾತ್ರ ಅಂತಹ ಒಂದು ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.